ದಯಮಾಡಿ ಯಾವ ಹೂವಾ ಪೋಗಳಿಗೂ ನನ್ನ ಸೆಲೆಬ್ರಿಟಿಗಳು ಕಿವಿಗಾಕೋಬಿಟ್ರಿ ಈಗ ಮೊನ್ನೆದು ಒಂದು ಇದಿತ್ತು ಏನೋ ಯಾರೋ ನಿರ್ಮಾಪಕರು ಕೊಟ್ಬಿಟ್ರು ಹಂಗೆ ಹಿಂಗೆ ಅದು ಇದು ಅಲ್ಲ ಹೌದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಯಾಕಂದ್ರೆ ಸೂರಪ್ಪ ಬೊಬ್ಬ ಅವ್ರಿಗೆ ಆ್ಯಕ್ಚುಲಿ ವಾಪಸ್ ಕೊಟ್ಟಿದ್ದು ಏನಕ್ಕೆ ಅಂತಂದರೆ ಸೂರಪ್ಪ ಬೊಬ್ಬವ್ರು ಆ್ಯಕ್ಚುಲಿ ನಾತ್ರ ಹತ್ರ ಸಿನಿಮಾ ಮಾಡೋಕೆ ಬಂದಾಗ ಅವ್ರ ತುಂಬ ಕಮಿಟ್ಮೆಂಟ್ಸ್ ಏನೋ ಇತ್ತು ಪಾಪ ಸೊ ಸಿನಿಮಾದ್ರೆ ನನ್ನ ಕಮಿಟ್ಮೆಂಟ್ಸ್ ಎಲ್ಲ ಇದಾಗುತ್ತೆ ಅಂತ ಯಾಕಂದರೆ ಇಂಡಸ್ಟ್ರೀಲಿ ನನಗೆ ಗೊತ್ತಿರೋರು ಒಬ್ಬರು ತುಂಬ ಪರಿಚಯ ಇರೋರು ಅವ್ರನ್ನ ಕರ್ಕೊಂಡು ನೀವು ಹಿಂಗೆ ದರ್ಶನ ಮಾಡೋಣ ಸರಿ ಅಣ್ಣ ಮಾಡ್ಕೊಡ್ತೀನಿ ಬಟ್ ಈಗ ಆ್ಯಕ್ಚುಲಿ ಈಗ ನಡೆದಿದ್ದು ನಿಂಬೂ ಗೊತ್ತು ಯಾಕಂದರೆ ಟೈಮ್ ಎಲ್ಲ ವೇಸ್ಟ್ ಆಗೋಯ್ತು ಈ ಟೈಮಲ್ಲಿ ಮತ್ತೆ ಅವ್ರು ದುಡ್ಡನ್ನ ಪಾಪ ಅವ್ರಿಗೆ ಇನ್ನೂ ಕಮಿಟ್ಮೆಂಟ್ ಜಾಸ್ತಿ ಆಗುತ್ತೆ ಸೊ ಅದಕ್ಕೋಸ್ಕರ ಸರ್ ನಿಮ್ಮ ಕಮಿಟ್ಮೆಂಟ್ ತೀರಿಸ್ಕೊಳ್ಳಿ ಸೊ ಮುಂದಕ್ಕೆ ಒಂದು ಒಳ್ಳೆ ಸಬ್ಜೆಕ್ಟ್ ಸಿಗ್ತಾ ಖಂಡಿತ ಮಾಡೋಣ ಅಂತ ಅಷ್ಟೇನೆ ಆಮೇಲೆ ನಾನು ಪ್ರೇಮ್ ಖಂಡಿತ ಸಿನಿಮಾ ಮಾಡೇ ಮಾಡ್ತೀವಿ ಯಾಕಂದರೆ ಅದು ನನ್ನ ನಮ್ಮ ಗುರುಗಳು ಹಾಗೇನೆ ನನ್ನ ಪ್ರೀತಿಯ ಸ್ನೇಹಿತೆ ಅದು ರಕ್ಷಿತನ ಆಸೆ ಅದು ಸೊ ಏ ಇಲ್ಲ ಇಲ್ಲ ಮಾಡೇ ಮಾಡೋಣ ಸೊ ಬಟ್ ಒಂದೇನಂದ್ರೆ ಕೆ ಎನ್ ಪ್ರೊಡಕ್ಷನ್ಸ್ ಅವರು ಅವರು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಸೊ ಅವ್ರ ಪ್ರೊಡಕ್ಷನ್ ನಡೀತಾ ಇರ್ಬೇಕಾದ್ರೆ ಪುನಃ ಇನ್ನೊಂದು ಪ್ರೊಡಕ್ಷನ್ ಅಂದಾಗ ಯಾಕಂದ್ರೆ ನನ್ನ ಒಂದು ಅನಿಸಿಕೆ ಅಂತಂದ್ರೆ ಯಾವ ನಿರ್ಮಾಪಕ ಆಕ್ಚುಲಿ ಈಗ ಯಾವ್ದು ಪ್ರೊಡಕ್ಷನ್ ಸುಮ್ಮನೆ ಸುಮ್ನೆ ಅಂತರ ಜೊತೆ ಕೆಲಸ ಮಾಡಿದ್ರೆ ಯಾಕಂದ್ರೆ ಪ್ರೊಡಕ್ಷನ್ ಅಂದ್ರೆ ನಿಮ್ಗೂ ತುಂಬಾ ಚೆನ್ನಾಗಿ ಗೊತ್ತಿವಾಗ ನಡೀತಾರ ಒಂದು ಇದರಲ್ಲಿ ನಿರ್ಮಾಪಕ ಇವತ್ತು ಅಡ್ವಾನ್ಸ್ ಕೊಟ್ಟೋದ್ರಿಂದ ಹಿಡಿದು ರಿಲೀಸ್ ಆಗೋ ತನಕ ಕೆಲಸ ತುಂಬಾ ಇದೆ ಬರೀ ದುಡ್ಡೊಂದು ಒಂದ್ಸದೇ ಅಲ್ಲ ಸೊ ಎಲ್ಲಾ ಇದ್ರಲ್ಲೂ ಕೂಡ ಸೊ ಆದ್ರಿಂದ ಅಷ್ಟೇ ಇನ್ನದು ಬಿಟ್ಟು ಇನ್ನೇನು